ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದೆ. ನಾನಿವತ್ತು ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರುವಂಥ ಬನ್ಸನ್ನು ಮಾಡ್ತಾಯಿದ್ದೀನಿ. ಬನ್ಸ್ ಯಾವ ರೀತಿ ಮಾಡ್ತೀನಿ ಅಂತ ನೋಡುವ. ಪೂರ್ತಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗತ್ತೆ. ಹಾಗೆ ವಿಡಿಯೋ ನೋಡೋಕ್ಕಿಂತ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಬನ್ನಿ. ಹಾಗೆ ನಾನಿಲ್ಲಿ ಒಂದು ಆರು ಏಳು ಕರ್ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಅದ್ರ ಜೊತೆಗೆ ಸಕ್ಕರೆ, ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಹಿಟ್ಟು ಹಿಟ್ಟಿಂದು ಅಂದರೆ ಮೈದಾ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ, ಉಪ್ಪು, ಸಕ್ಕರೆ ಮತ್ತು ಬಾಳೆಹಣ್ಣು ಇವಿಷ್ಟನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡಿ. ಎಷ್ಟು ನುಣ್ಣಗೆ ಅಂದರೆ ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ನೀರು ಹಾಕಲಿಕ್ಕೆ ಹೋಗಬೇಡಿ ರುಬ್ಬುವಾಗ. ಹಾಗೆ ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ರುಬ್ಬದೇ ಕೈಯಲ್ಲೇ ಸ್ವಲ್ಪ ನಾದ್ಕೊಂಡು ಹಾಕ್ತಾರೆ. ನಾನಿಲ್ಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಹೇಳಿ ನಾನಿಲ್ಲಿ ಜೀರಿಗೆನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೊಸರು ಸ್ವಲ್ಪ, ಈಗ ಸ್ವಲ್ಪ ಮೈದಾ ಹಿಟ್ಟು. ಮೈದಾ ಹಿಟ್ಟು ನಾನಿಲ್ಲಿ ಒಂದೇ ಬಾರಿ ಎಲ್ಲವನ್ನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊಂಡು ಮಿಕ್ಸ್ ಮಾಡಿದ ಮೇಲೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನಾವಿಲ್ಲಿ ಏನು ಬಾಳೆಹಣ್ಣು ಮತ್ತು ಸಕ್ಕರೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ನೀರಿನ ಅವಶ್ಯಕತೆ ಏನಿರಲ್ಲ ಇಲ್ಲಿ, ಸಾಕಾಗತ್ತೆ ಅದು. ಮತ್ತು ನೀರು ಹಾಕಬೇಕನ್ನೋ ಅವಶ್ಯಕತೆ ಏನಿಲ್ಲ. ಅಕಸ್ಮಾತ್ ನಿಮ್ಗೆ ನೀರು ಹಾಕಬೇಕು ಅಂತ ಅವಶ್ಯಕತೆ ಬಂದರೆ ಗೊತ್ತಾಗತ್ತಲ್ಲ ಹದ, ಆವಾಗ ಬೇಕಾದರೆ ನೀರು ಹಾಕ್ಕೊಳ್ಳಿ. ಒಂದೇ ಬಾರಿಗೆ ನೀರು ಹಾಕ್ಕೊಂಡೋಗಿ ಹೋಗಬೇಡಿ, ಒಂದ್ಸರಿ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಬೇಕು ಅಂತ ಅನಿಸಿದರೆ ಮಾತ್ರ ನೀರು ಹಾಕಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಯಾವುದೇ ರೀತಿಯಂಥ ಸೋಡಾನ ಮಿಕ್ಸ್ ಮಾಡ್ತಾ ಇಲ್ಲ ಇಲ್ಲಿ. ನಾನು ನಾಳೆ ಬೆಳಿಗ್ಗೆ ಮಾಡ್ತೀನಿ ಅಂತ ಅಂದರೆ ಇವತ್ತು ನೈಟ್ ನಾನು ಇದನ್ನು ಈ ಮಿಶ್ರಣವನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೆ, ಅಂದರೆ ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀನಿ. ಹಾಗೆ ಬೆಳಿಗ್ಗೆ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ನೈಟೇ ಕಲಸಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾವು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬನ್ಸ್ ಉಬ್ಬಿ ಬರುತ್ತೆ ಮತ್ತು ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ನಾದ್ಕೊಂಡಾಗಿದೆ. ಈಗ ತುಪ್ಪವನ್ನು ಹಾಕ್ಕೊಂಡು ಒಂದು ಚೂರು ನಾದ್ಕೊಳ್ಳುವ. ತುಪ್ಪ ಬೇಕಾದರೆ ಹಾಕ್ಬೋದು ಅಥವಾ ಎಣ್ಣೆ ಕೂಡ ಬೇಕಾದರೆ ಹಾಕೊ ಹಾಕ್ಕೊಳ್ಬೋದು. ಇಲ್ಲಿ ಬನ್ಸಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಂದಾಜು ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ.
ಇವನ್ನು ಚೆನ್ನಾಗಿ ತುಪ್ಪ ಅದಕ್ಕೆ ಪೂರ್ತಿಯಾಗಿ ಹಿಡಿಯುವಷ್ಟು, ಅಂದರೆ ಫುಲ್ ಡ್ರೈ ಆಗುವಷ್ಟು ನಾದ್ಕೊಳ್ಬೇಕು. ಅಷ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ತುಂಬ ಇದು ಬನ್ಸ್ ಮಾಡುವಾಗ ಎಷ್ಟು ಚೆನ್ನಾಗಿ ನಾದ್ತೀವಲ್ಲ ಅಷ್ಟು ಚೆನ್ನಾಗಿ ಬನ್ಸ್ ಬರುತ್ತೆ ಹೇಳಿ ಅಷ್ಟೇ. ನೋಡ್ಬೋದು ಈಗ ನೀವು ನೋಡ್ತಾ ಇದ್ದೀರಲ್ಲ, ತುಪ್ಪದೇನು ಕಾಣಿಸ್ತಾ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಡ್ರೈ ಆಗಿದೆ. ನಾನು ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಪಾತ್ರೆಗೆ ಸ್ವಲ್ಪ ಎತ್ತಿ, ಅಂದರೆ ಮೇಲ್ಗಡೆಯಿಂದ ಈ ಥರ ತೋರಿಸ್ತೀನಿ ಈಗ ನೋಡಿ, ಈ ಥರ ತಟ್ಟಿ ತಟ್ಟಿ ಲಟ್ಸ್ಕೊತಾ ಇದ್ದೀನಿ ನೋಡಿ. ಈಗ ಆಗಿದೆ, ಎಷ್ಟು ಸಾಫ್ಟಾಗಿದೆ. ಇದನ್ನು ಈಗ ನಾನು ಒಂದು ಹಾಫ್ ಆನ್ ಅವರು ಹೊರಗಡೆನೇ ಇಟ್ಟು ಆಮೇಲೆ ನಾನಲ್ಲಿ ಫ್ರಿಜ್ಜಲ್ಲಿ ಇಡ್ತೀನಿ. ಮಾರ್ನಿಂಗ್ ತಕ್ಕೊಂಡ್ರೆ ಆಯ್ತು ಅಷ್ಟೇ, ಬೆಳಿಗ್ಗೆ ಎತ್ಕೊಂಡು ತಕ್ಕೊಂಡ್ರೆ ಆಯ್ತು, ಹೊರಗಡೆ ಇಟ್ಕೊಂಡ್ರೆ ಆಯ್ತು. ಇದನ್ನು ನಾನೀಗ ಸ್ವಲ್ಪ ಅರ್ಧ ತಾಸು ಬಿಟ್ಟು ಫ್ರಿಜ್ಜಿಗೆ ಹಾಕ್ತೀನಿ ಅಷ್ಟೇ. ಈ ಥರ ನೀವು ನಾದ್ಕೊಂಡ್ರೆ ಆಯಿತು, ಫುಲ್ ಚೆನ್ನಾಗಿ ಸಾಫ್ಟಾಗಿ. ಹಾಗೆ ನೋಡಿ, ನಾನು ಬೆಳಿಗ್ಗೆ ಫ್ರಿಜ್ಜಿಂದ ಹೊರಗೆ ತೆಗೆ ಎತ್ತಿಟ್ಕೊಂಡಿದ್ದೀನಿ. ನಾನಿದು ಬನ್ಸ್ ಲಟ್ಸೋಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಮುಂಚೆ ನಾವು ಇದು ಫ್ರಿಜ್ಜಿಂದ ಹೊರಗಿಟ್ಕೊಂಡ್ರೆ ಸಾಕು. ನೋಡಿ, ಆದರೂ ಕೂಡ ಸ್ವಲ್ಪ ಗಟ್ಟಿ ಗಟ್ಟಿನೇ ಉಂಟು. ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ಲ ನೀವಿಲ್ಲಿ, ತುಂಬ ಚೆನ್ನಾಗಾಗತ್ತೆ. ನಾವು ಅಂದರೆ ನೈಟೇ ಕಲಸಿ ಈ ಥರ ಇಟ್ಕೊಂಡಿದ್ರೆ ಬೆಳಿಗ್ಗೆ ನಮ್ಗೆ ಮಾಡಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ, ಬೇಗ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಕೂಡ ಹೆಲ್ಪ್ ಆಗುತ್ತೆ, ಅಂದರೆ ಅವರಿಗೆ ಬೇಗ ತಿಂಡಿ ಕೊಡಬೇಕಲ್ಲ. ಹಾಗಾಗಿ ನಾನೀಗ ಸ್ವಲ್ಪವನ್ನೇ ತಕ್ಕೊಂಡು ಹೊರಗಡೆ ತಕ್ಕೊಂಡು ಸ್ವಲ್ಪ ನಾದ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಚೆನ್ನಾಗಿ ಒಂದ್ಸರಿ ನಾದ್ಕೊಂಡ್ರೆ ಸಾಕು. ಮತ್ತು ಜಾಸ್ತಿ ಗಟ್ಟಿಯಾಗಿ ಕೂಡ ಇದನ್ನು ನಾದ್ಕೊಳ್ಳೋಕೆ ಹೋಗಬಾರ್ದು. ಸಾಫ್ಟಾಗಿ, ಎಷ್ಟು ಸಾಫ್ಟಾಗಿ ನಾವು ನಾದ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿ ಬನ್ಸ್ ಬರುತ್ತೆ. ನಾನಿಲ್ಲಿ ಜಾಸ್ತಿ ದಪ್ಪ ಅಂದರೆ ಬನ್ಸ್ ನೀವು ನೋಡ್ಬೋದು, ಹೋಟ್ಲಲ್ಲೆಲ್ಲ ತುಂಬ ದಪ್ಪ ಕೊಡ್ತಾರೆ. ನಾನು ಅಷ್ಟು ದಪ್ಪ ಲಟ್ಸ್ಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಪುರಿ ಪುರಿ ತುಂಬ ತೆಳ್ಳಗೆ ಲಟ್ಸ್ತಾರಲ್ಲ, ಪುರಿದೊಂದು ಮೂರು ಪುರಿ ಅಥವಾ ನಾಲ್ಕು ಪುರಿ ಸೇರಿದ್ರೆ ಎಷ್ಟು ದಪ್ಪ ಬರುತ್ತೆ, ಅಥವಾ ಮೂರು ಪುರಿ ಸೇರಿದ್ರೆ ಎಷ್ಟು ದಪ್ಪ ಬರುತ್ತಲ್ಲ, ಅಷ್ಟು ದಪ್ಪದಲ್ಲಿ ಅಷ್ಟೇ ನಾನು ಲಟ್ಸ್ಕೊತಾ ಇದ್ದೀನಿ. ಅಂದರೆ ತೀರ ದಪ್ಪ ಲಟ್ಸ್ಕೊಂಡ್ರೆ ಒಳಗಡೆ ಅಷ್ಟು ಚೆನ್ನಾಗಿ ಬೆಂದಿರಲ್ಲ ಅಥವಾ ಚೆನ್ನಾಗಿ ಆಗಲ್ಲ ತಿನ್ನಲಿಕ್ಕೆ ಅನ್ನೋಕ್ಕೋಸ್ಕರ ಅಷ್ಟೇ ಮನೇಲಿ ಮಾಡ್ಕೊಳ್ತಾ ಇರೋದಲ್ಲ. ಹಾಗಾಗಿ ನಾನು ಎಲ್ಲವನ್ನೂ ಉಂಡೆಯನ್ನು ಮಾಡಿಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದನ್ನು ಲಟ್ಸ್ಕೊಂಡ್ರೆ ಆಯ್ತು. ಈಗ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೀನಿ ನಾನೀಗಲ್ಲಿ, ತೋರಿಸ್ತೀನಿ. ಎಣ್ಣೆ ಕೂಡ ಕಾಯ್ತಾ ಇದೆ. ಹಾಗೆ ಇಲ್ಲಿ ನೀಟಾಗಿ ಒಂದ್ಸರಿ ಹಿಟ್ಟಲ್ಲಿ, ಡ್ರೈ ಹಿಟ್ಟಲ್ಲಿ ಒಂದ್ಸರಿ ಅದು ಹಚ್ಕೊಂಡು ಲಟ್ಸ್ಕೊಂಡ್ರೆ ಆಯಿತು. ನೋಡಿ, ಅಕಸ್ಮಾತ್ ನಿಮಗೆ ತೀರ ದಪ್ಪ ಬೇಕು ಅಂತ ಅನಿಸಿದರೆ ದಪ್ಪ ಲಟ್ಸ್ಕೊಳ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ತೀರ ದಪ್ಪ ಲಟ್ಸ್ತಾ ಇಲ್ಲ, ತೋರಿಸ್ತೀನಿ ನಾನು ಎಷ್ಟು ದಪ್ಪ ಲಟ್ಸಿದ್ದೀನಿ ಅಂತ ಹೇಳಿ.
ನೋಡಿ, ಎಷ್ಟೇ ದಪ್ಪ ನಾನು ಲಟ್ಟಿಸ್ತಾ ಇರೋದು, ತೀರಾ ದಪ್ಪ ಲಟ್ಟಿಸ್ತಾ ಲಟ್ಸ್ಲಿಕ್ಕೆ ಹೋಗ್ತಾ ಇಲ್ಲ. ಒಳಗಡೆ ಭಾಗ ಎಲ್ಲ ಚೆನ್ನಾಗಿ ಬೆಂದು ಬರುತ್ತೆ ಮತ್ತು ಬೇಗ ಆಗುತ್ತೆ. ಇಲ್ಲಾಂದರೆ ತುಂಬ ದಪ್ಪ ಲಟ್ಸ್ಕೊಂಡ್ರೆ ದೊಡ್ಡ ಉರಿಯಲ್ಲೆಲ್ಲ ಇಟ್ಕೊಂಡು ಮಾಡಬೇಕಾಗತ್ತೆ. ಹಾಗಾಗಿ ಮತ್ತು ಎಣ್ಣೆ ಕೂಡ ಕುಡಿಯಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾನೀಗ ಸ್ವಲ್ಪ ಲಟ್ಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೊಂದಾಗಿ ಬಿಡ್ತಾ ಹೋಗ್ತೀನಿ ಈಗ ಎಣ್ಣೆಯಲ್ಲಿ. ನೋಡಿ, ಎಣ್ಣೆ ಕೂಡ ಕಾದಿದೆ, ಬಿಟ್ಟಿದ್ದೀನಿ. ನಾವು ನೈಟೇ ಲಟ್ಸಿಡೋದ್ರಿಂದ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ನಿಜವಾಗ್ಲೂ. ಈ ಕೆಲವು ಹೋಟೆಲಲ್ಲೆಲ್ಲ ಸೋಡೆಲ್ಲ ಹಾಕ್ತಾರೆ, ಬೇಕಿಂಗ್ ಪೌಡರು ಸೋಡೆಲ್ಲ ಹಾಕ್ತಾರೆ. ನಾನಿಲ್ಲಿ ಏನೂ ಕೂಡ ಹಾಕ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಹೇಳಿ. ತಿನ್ನಲಿಕ್ಕೂ ಕೂಡ ತುಂಬ ಸಖತ್ತಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ಗೊತ್ತಾಗುತ್ತಲ್ಲ ಒಂದು ಹದ, ಅಂದರೆ ನಮಗೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಯಾಕೆಂದರೆ ತೀರಾ ಬೇಯಿಸ್ಬೇಕಂತ ಏನಿಲ್ಲ, ಯಾಕೆಂದರೆ ಇದು ಸ್ವಲ್ಪ ತೆಳ್ಳಗುಂಟು, ಅಷ್ಟೇನು ದಪ್ಪ ಇಲ್ಲ ಅಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಈ ಥರ ಆಗಿಬಿಟ್ರೆ ಸಾಕು. ಎಲ್ಲವನ್ನು ನಾನು ನಿಧಾನವಾಗಿ ಇದೇ ಥರ ಬಿಟ್ಕೊಳ್ತಾ ಇದ್ದೀನಿ. ವಯಸ್ಸಾದವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಅಂದರೆ ಸಾಫ್ಟಾಗಿರತ್ತಲ್ಲ, ತಿನ್ನಲಿಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ, ನಾನು ಒಂದೊಂದಾಗೆ ತೆಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ಈಗ ರೆಡಿ ಇದೆ, ಬನ್ಸ್ ಕೂಡ ರೆಡಿ ಇದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ಸ್ ಮತ್ತು ಕಾಯಿ ಚಟ್ನಿ ಸಖತ್ತಾಗಿರುತ್ತೆ.